ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಸರ್, ಹೇಳಿ.
ಇದು ಟಾಟಾ ಇಂಡಿಗೋನ ಇದು?
Indigo LX.
Indigo LX.
Indigo LX, INDIGO, Indigo LX.
ಎಷ್ಟಿದೆ?
ಅಣ್ಣ?
ಮಾಡಲ್ ಗಾಡಿ?
2006.
ಓನರ್ಶಿಪ್ ಎಷ್ಟೈತೆ ವೆಹಿಕಲ್?
ಐದನೇ, ಈಗ ನಾನು ಐದನೇರು, ನೆಕ್ಸ್ಟ್ ಆರ್ನೂರು.
ನೀವು ಐದನೇ ಓನರಾ?
ಹೌದು.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ FC running ಇದೆ. 26 ತನಕ FC ಇದೆ. ಇನ್ಸೂರೆನ್ಸ್ 7-8 ತಿಂಗಳ ತನಕ ಇದೆ.
ಹೌದಾ?
ಹ್ಮ್.
ಇದ್ರದ್ದು ಗಾಡಿದ ಫೀಚರ್ಸ್ ಏನು ಬರ್ತದೆ?
ಗಾಡಿದು?
Features, interior.
Rate ನಾನೆಲ್ಲ ಚೂರು ಅದರಲ್ಲಿ ವಿಡಿಯೋನ ಹಾಕಿದ್ದೆ ನಾ, ಯಾವ ಥರ ಇದೆ ಅಂತ ನಮ್ದು.
ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಇದ್ರ ಬರ್ತದೆ?
ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಏನಿಲ್ಲ.
Power window, power steering, AC ಬರ್ತೀಯಾ?
AC gas ಖಾಲಿ ಆಗಿದೆ, AC off ಆಗಿದೆ.
ಸಿಸ್ಟಮ್?
ಇತ್ತು, ರೀಸೆಂಟ್ ಆಫ್ ಆಗಿದೆ. ಹಾ.
System, music player?
ಇದೆ ಇದೆ.
ಇದೆಯಾ?
ಹಾ.
ಟೈರ್ಗಳನ್ನು?
ಇದೆ ಅಣ್ಣ, ಒಂದು 60% ಇದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಚೆನ್ನಾಗಿದೆ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ ಇದು?
1 ಲಕ್ಷ ಮೇಲೆ ಆಗಿದೆ ಅಣ್ಣ.
1 ಲಕ್ಷ ಮೇಲೆ ಹೊಡಿದೆಯಾ? ಇದು ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿಲ್ಲ?
ಏನಿಲ್ಲ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಶಿವಮೊಗ್ಗ.
ಶಿವಮೊಗ್ಗ. ಅಲ್ಲಿ ಲೋಕಲ್, ಹೊರಗಡೆ ಆಯ್ತಾ?
ಅಣ್ಣ, ಶಿವಮೊಗ್ಗನೇ.
ಶಿವಮೊಗ್ಗ ಲೋಕಲೇನಾ?
ಶಿವಮೊಗ್ಗದಲ್ಲಿ ನೋಡಂಗಿರ್ಬೇಕು ಈಗ ಅಲ್ಲಿ ಗೋಪಿ ಸರ್ಕಲ್, ಅಲ್ಲಿ ಆಫೀಸ್ ಗೋಪಿ ಸರ್ಕಲ್ ಇದೆ ಈಗ ಅಲ್ಲಿ ಗಾಡಿ.
ಹೌದಾ? ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ ನಾನು 2 ಲಕ್ಷ ಹೇಳಿದ್ದೆ ಅಣ್ಣ.
2 ಲಕ್ಷನಾ?
ಹ್ಮ್.
ಇಂಡಿಗೋ ಅಲ್ಲ ಇದು?
IndiGo LX.
ಮಾಡಲ್ ಎಷ್ಟು?
ಹಾಂ.
ಮಾಡಲ್ ಎಷ್ಟು ಗಾಡಿ?
2006.
2006. ಓನರ್ಶಿಪ್ಪು?
ನೆಕ್ಸ್ಟ್ ನಾವು ಐದನೇವರು.
ನೀವು ಐದನೇ ಓನರು.
ಹ್ಮ್.
ತಗೊಂಡ್ರೆ ಆರು ಓನರ್ ಆಗ್ತಾರೆ.
ಹೌದೌದು.
2 ಲಕ್ಷ ಹೇಳ್ತೀರಾ, ಜಾಸ್ತಿ ಏನಿಲ್ಲ ಅಮೌಂಟ್ ಸ್ವಲ್ಪ ಇದೆ ಗಾಡಿಗೆ?
ಸರ್?
2 ಲಕ್ಷ ಹೇಳ್ತಿದ್ದೀರಾ?
ಹೌದು.
ಇದು ಸ್ವಲ್ಪ ಜಾಸ್ತಿ ಏನಿಲ್ಲ ಅಮೌಂಟು?
ತಗೊಳ್ಳೋ ಪಾರ್ಟಿ ಇದ್ರೆ ನೋಡೋಣ, ಒಂಚೂರು ಹೆಚ್ಚು ಕಡಿಮೆ ಕೊಡೋಣ.
ಇಲ್ಲ, ಯಾಕಂದ್ರೆ ಆಲ್ಟೋನೇ ಬಂದ್ಬಿಡ್ತದೆ, ಇಂಡಿಗೋ ಇದು. ನಮ್ಗೇನಿಲ್ಲ, ಗಾಡಿ ಸೇಲ್ ಆಗಬೇಕಲ್ಲ, ಅದಕ್ಕೆ ಕೇಳಿದ್ದಷ್ಟೇ.
ಅದೇ ಅದೇ, ಅಂದ್ರೆ ಸೇಲ್ ಆಗ್ಲಿಕ್ಕೆ ಹೇಳ್ತೇನೆ, ಒಂಚೂರು ಹೆಚ್ಚು ಕಡಿಮೆ ಮಾಡೋಣ.
ಅದೇ, ಫೈನಲ್ ಎಷ್ಟು ಕೊಡ್ತೀರಾ?
ಒಂದು 80 ಬಂದು ಬಿಡ್ತೇನೆ.
ಒಂದು 80 ಬಂದರೆ ಗಾಡಿ ಕೊಡ್ತೀರಾ? ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ, ಸರಿ ಅಣ್ಣ.